ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಸಿದ ಎಂಬ ಕಾರಣಕ್ಕಾಗಿ ಇಲ್ಲೊಬ್ಬ ಯುವಕ ಶವವಾಗಿದ್ದಾನ ಎನ್ನುವ ಪ್ರಶ್ನೆ. ಕೊಲೆಗೈದು ಅದನ್ನ ಅಪಘಾತ ಎನ್ನುವ ರೀತಿಯಲ್ಲಿ ಬಿಂಬಿಸಲಾಗಿದೆಯಾ? ಮೃತ ಯುವಕನ ಕುಟುಂಬಸ್ಥರಿಂದ ಇಂಥ ಗಂಭೀರ ಆರೋಪ ಕೇಳಿಬಂದಿದೆ. ರಾಮಂದೂರು ಗ್ರಾಮದ ಕೆರೆಯ ಸಮೀಪ ನಡೆದಿರುವಂಥ ಘಟನೆ ಇದು. ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ರಾಮಂದೂರು ಕಲ್ಕುಣಿ ಗ್ರಾಮದ ಮಂಜುನಾಥ್ ಅಥವಾ ಮಂಜು, ಇಪ್ಪತ್ತೊಂದು ವರ್ಷ ಮೃತ ಯುವಕ, ಅಪಘಾತದಲ್ಲಿ ಮೃತಪಟ್ಟಂತೆ ಶವ ಪತ್ತೆಯಾಗಿದೆ. ಅಪಘಾತದಲ್ಲಿ ಮೃತಪಟ್ಟಿದ್ದಾನೆ ಎನ್ನುವ ರೀತಿಯಲ್ಲಿ ಶವ ಪತ್ತೆಯಾಗಿದೆ. ಈ ಘಟನೆ ಹೇಗೆ ನಡೀತು, ಈ ಘಟನೆಯ ವಿವರ ಏನು ಅಂತ ಹೇಳಿದ್ರೆ, ಆತ ಎಲ್ಲೋ ಒಂದು ಕಡೆ ಅಪ್ರಾಪ್ತಿಯನ್ನು ಇಷ್ಟಪಟ್ಟಿದ್ದ ಅಂತ ಕಾಣಿಸುತ್ತೆ. ಅದರ ಫೋಟೋಗಳು ಕೂಡ ಲಭ್ಯವಾಗಿದ್ದಾವೆ. ಅಪ್ರಾಪ್ತಿ ಎನ್ನುವ ಕಾರಣಕ್ಕಾಗಿ ನಾವು ಫೋಟೋಗಳನ್ನು ತೋರಿಸ್ತಾ ಇಲ್ಲ. ಸೊ ಇದು ಕೊಲೆಗೆ ಕಾರಣ ಅಂತ ಹೇಳಿ ಅವರ ತಂದೆ ತಾಯಿ ಹೇಳ್ತಾ ಇದ್ದಾರೆ. ಘಟನೆಯ ವಿವರವನ್ನು ಒಂದ್ಸಲ ನೋಡ್ಬಿಡೋಣ. ರಾಮಂದೂರು ಕೆರೆಯಲ್ಲಿ ಮೀನು ಹಿಡಿಯಲು ಹಿಡಿಲಿಕ್ಕೆ ಮಂಜು ಹೋಗಿದ್ದ. ಬಳಿಕ ರಾಮಂದೂರು ಕೆರೆ ಪಕ್ಕದ ಹಳ್ಳದಲ್ಲಿ ಮೃತದೇಹ ಪತ್ತೆಯಾಗಿದೆ. ಆಟೋ ಪಲ್ಟಿಯಾಗಿ ಮೃತಪಟ್ಟ ರೀತಿಯಲ್ಲಿ ಈ ಮೃತದೇಹ ಪತ್ತೆಯಾಗಿದೆ. ಮಂಜು ಸಾವಿನ ಬಗ್ಗೆ ಪೊಲೀಸರಿಗೂ ಕೂಡ ಒಂದು ಸಂಶಯ ಕಾಡ್ತಾ ಇದೆ. ಕೊಲೆ ಮಾಡಿ ಆಟೋವನ್ನ ಹಳ್ಳಕ್ಕೆ ತಳ್ಳಿರುವಂಥ ಅನುಮಾನ ಕಾಡ್ತಾ ಇದೆ. ಮಂಜು ಪ್ರೀತಿಸುತ್ತಿದ್ದವಳ ಕುಟುಂಬಸ್ಥರಿಂದಲೇ ಈ ಕೊಲೆಯಾಗಿರುವಂಥ ಶಂಕೆ ಇದೆ. ಎರಡು ವರ್ಷಗಳಿಂದ ಸಂಬಂಧಿಯೂ ಆಗಿರುವಂಥ ಆ ಅಪ್ರಾಪ್ತೆ ಜೊತೆ ಪ್ರೀತಿ ಮಾಡ್ತಾ ಇದ್ನಂತೆ. ಮಂಜು ಅಜ್ಜಿ ಮನೆಯಲ್ಲಿಯೇ ಉಳಿದುಕೊಂಡಿದ್ದಂಥ ಆ ಅಪ್ರಾಪ್ತೆ ಹದಿನೆಂಟು ವರ್ಷ ತುಂಬಿದ ಬಳಿಕ ಮದುವೆ ಮಾಡಲಿಕ್ಕೆ ನಿರ್ಧಾರ ಮಾಡಿದ್ರು. ಇದೇ ಸೇಡಿಗೆ ಯುವಕ ಮಂಜುನ ಕೊಲೆ ಆಗಿದೆ ಅಂತ ಹೇಳಿ ಅಲ್ಲಿ ಆರೋಪಿಸಲಾಗ್ತಾ ಇದೆ. ಎಸ್, ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಶಿಕುಮಾರ್ ನೀಡ್ತಾರೆ. ಶಶಿಕುಮಾರ್, ಇದೊಂದು ರೀತಿ ವಿಚಿತ್ರ ಪ್ರಕರಣ ಅಂತ ಕಾಣಿಸುತ್ತೆ. ಈಗ ಅದು ಸಂಶಯ ಬರ್ಲಿಕ್ಕೆ ಕಾರಣ ಏನು, ಅವ್ರ ಮನೆಯವ್ರು ಮಾಡ್ತಿರುವಂಥ ಆರೋಪ ಏನು ಅಂತ ಹೇಳಿ?
ದಶರಥ, ಏನು ಇದು ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ಆ ಕಿರುಗಾವಲು ಪೊಲೀಸ್ ಠಾಣಾ ವ್ಯಾಪ್ತಿನಲ್ಲಿ ನಡೆದಿರ್ತಕ್ಕಂಥ ಪ್ರಕರಣ. ರಾಮಂದೂರು ಕೆರೆನಲ್ಲಿ ಒಬ್ಬ ಓರ್ವ ವ್ಯಕ್ತಿಯ ಆ ಶವ ಅನುಮಾನಾಸ್ಪದ ರೀತಿಯಲ್ಲಿ ಪತ್ತೆಯಾಗಿರ್ತಕ್ಕಂಥದ್ದು. ಈ ಒಂದು ಪ್ರಕರಣವನ್ನ ಆ ಭೇದಿಸ್ತಾ ಹೋದಂತ ಸಂದರ್ಭದಲ್ಲಿ ಇದು ಅಪ್ರಾಪ್ತೆಯನ್ನ ಏನು ಪ್ರೀತಿಸಿದ ಕಾರಣಕ್ಕೆ ಆ ಯುವಕ ಬಲಿಯಾದ್ನ ಹತ್ಯೆ ಆದ್ನ ಅನ್ನೋದ್ರ ಬಗ್ಗೆ ಸಾಕಷ್ಟು ಒಂದು ಚರ್ಚೆ ಶುರುವಾಗಿರ್ತಕ್ಕಂಥದ್ದು. ಸ್ವತಃ ಆತನ ಮೃತ ಏನು ಮಂಜು ಏನಿದ್ದಾನೆ, ಆ ಕಲ್ಕುಣಿ ಗ್ರಾಮದ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ಕಲ್ಕುಣಿ ಗ್ರಾಮದ ಮಂಜುನಾಥ್ ಅಂತೇಳಿ ಆತನ ಪೋಷಕರೇ ಈಗ ಈ ರೀತಿಯ ಒಂದು ಗಂಭೀರವಾದಂತಹ ಆರೋಪವನ್ನ ಮಾಡ್ತಿರ್ತಕ್ಕಂಥದ್ದು. ಮಂಜುನಾಥ್ ತಮ್ಮ ಸಂಬಂಧಿಕರ ಆ ಸಂಬಂಧಿಕರಲ್ಲೇ ಇರ್ತಕ್ಕಂಥ ಓರ್ವ ಅಪ್ರಾಪ್ತೆಯನ್ನ ಪ್ರೀತಿಸಿದ್ದ, ಆಕೆಯನ್ನ ಮದುವೆ ಆಗ್ಬೇಕು ಅಂತಾನು ಕೂಡ ಇಬ್ರು ಕೂಡ ನಿಶ್ಚಯವನ್ನ ಮಾಡ್ಕೊಂಡಿದ್ರು. ಹೀಗಾಗಿ ಆಕೆ ಅಪ್ರಾಪ್ತ ವಯಸ್ಸಿನಲ್ಲಾದ್ರಿಂದಾಗಿ ಹದಿನೆಂಟು ವರ್ಷ ತುಂಬಲಿ ಅನ್ನೋ ದಿನಕ್ಕಾಗಿ ಕಾಯ್ತಾ ಇದ್ರು. ಅದು ಅಷ್ಟೇ ಅಲ್ಲದಂತೆ ಆ ಅಪ್ರಾಪ್ತೆಯ ಪೋಷಕರು ಈ ಮದುವೆಗೆ ತೀವ್ರ ವಿರೋಧವನ್ನು ಕೂಡ ವ್ಯಕ್ತಪಡಿಸಿದ್ರು. ಹಾಗಾಗಿಯೂ ಕೂಡ ಆಕದ ಆತ ಏನ್ ಮಾಡಿದ್ದ, ಆಕೆಯನ್ನ ಆ ತನ್ನ ಅಜ್ಜಿ ಮನೆಯಲ್ಲಿ ಇರಿಸ್ಕೊಂಡು ಹದಿನೆಂಟು ವರ್ಷ ಆಗ್ಲಿ ಅದಾದ ನಂತರದಲ್ಲಿ ನಾನು ಮದುವೆ ಆಗ್ತೇನೆ ಅಂತ ಹೇಳಿ ಪಟ್ಟು ಹಿಡಿದಿದ್ದ. ಇಬ್ರು ಕೂಡ ಆ ಪಟ್ಟು ಹಿಡಿದಿದ್ದಂತ ಹಿನ್ನೆಲೆಯಲ್ಲಿ ಅವರ ಪೋಷಕರು ಇದಕ್ಕೆ ತೀವ್ರ ವಿರೋಧವನ್ನು ಕೂಡ ವ್ಯಕ್ತಪಡಿಸಿದ್ರು. ಹೀಗಾಗಿ ಈತನನ್ನ ಆ ಕುಟುಂಬಸ್ಥರೇ ಅಂದ್ರೆ ಅಪ್ರಾಪ್ತೆಯ ಆ ಕುಟುಂಬಸ್ಥರೇ ಈಕೆಯನ್ನ ಆತನನ್ನ ಹತ್ಯೆ ಮಾಡಿರುವಂತಹ ಸಂಖ್ಯೆ ಕೂಡ ವ್ಯಕ್ತವಾಗಿರ್ತಕ್ಕಂಥದ್ದು. ಈ ಒಂದು ರೀತಿಯಲ್ಲಿ ಏನು ಬೆಳಿಗ್ಗೆ ರಾಮಂದೂರು ಕೆರೆಗೆ ಮೀನನ್ನ ಹಿಡಿಲಿಕ್ಕೆ ಬಂದಂತ ಸಂದರ್ಭದಲ್ಲಿ ಆಟೋ ಪಲ್ಟಿಯಾಗಿ ಮೃತಪಟ್ಟಿರುವಂತೆ ಒಂದು ಕ್ರಿಯೇಟ್ ಮಾಡಿದ್ದಾರಾ ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ಆಗಿರ್ತಕ್ಕಂಥದ್ದು. ಇದ್ರ ಬಗ್ಗೆ ಸ್ವತಃ ಆ ಬಾಡಿ ಸಿಕ್ಕಿರ್ತಕ್ಕಂಥ ಕಿರ್ಗಾವಲು ಪೊಲೀಸ್ ಠಾಣೆಯ ಪೊಲೀಸರು ಕೂಡ ಇದೇ ರೀತಿಯ ಸಂಶಯವನ್ನು ಕೂಡ ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಮಂಜು ಅವರ ಪೋಷಕರು ಕೂಡ ಇದೇ ರೀತಿಯ ಒಂದು ಗಂಭೀರವಾದಂತಹ ಆರೋಪವನ್ನು ಕೂಡ ಮಾಡ್ತಿರ್ತಕ್ಕಂಥದ್ದು. ಈ ಒಂದು ಇದು ಆ ಏನು ಆಕ್ಸಿಡೆಂಟ್ ಇಂದ ಆಗಿರ್ತಕ್ಕಂಥ ಅಪಘಾತದಿಂದ ಆಗಿರ್ತಕ್ಕಂಥ ಸಾವಲ್ಲ, ಇದರಿಂದ ಆ ಅಪ್ರಾಪ್ತೆ ಏನಿದ್ದಾಳೆ ಆಕೆಯ ಆ ಪೋಷಕರು ಮತ್ತೆ ಕುಟುಂಬಸ್ಥರು ಆ ಕೈವಾಡ ಇದೆ, ಅವರೇ ಈ ಒಂದು ನಮ್ಮ ಹುಡುಗನನ್ನ ಹತ್ಯೆ ಮಾಡಿರ್ತಕ್ಕಂಥದ್ದು. ಹೀಗಾಗಿ ಇವ್ರ ವಿರುದ್ಧ ಕ್ರಮ ಆಗ್ಬೇಕು ಅನ್ನೋ ಒಂದು ಗಂಭೀರವಾದಂತಹ ಆರೋಪವನ್ನು ಮಾಡ್ತಿರ್ತಕ್ಕಂಥದ್ದು. ಹೀಗಾಗಿ ಸದ್ಯಕ್ಕೆ ಮಂಡ್ಯದ ಮಿಮ್ಸ್ ಆಸ್ಪತ್ರೆಯಲ್ಲಿ ಮಂಜುನ ಮರಣೋತ್ತರ ಪರೀಕ್ಷೆ ಕೂಡ ನಡೆದಿರ್ತಕ್ಕಂಥದ್ದು.
ಓಕೆ.
ಅಂತಿಮವಾಗಿ ಆ ಮರಣೋತ್ತರ ಪರೀಕ್ಷಾ ವರದಿ ಏನ್ ಬರುತ್ತೆ ಅದನ್ನ ಆಧರಿಸಿ ಈ ಸಾವಿಗೆ ಕಾರಣ ಏನು, ಅಪಘಾತದಿಂದಲೇ ಸಾವನ್ನಪ್ಪಿರ್ತಕ್ಕಂಥದ್ದು ಅಥವಾ ಏನು ಕೊಲೆ ಆಗಿದೆ ಅದ್ರ ಬಗ್ಗೆ ಒಂದು ಆ ಏನು ಸತ್ಯಾಸತ್ಯತೆ ಹೊರಬರ್ಬೇಕಾಗಿರ್ತಕ್ಕಂಥ. ಸದ್ಯಕ್ಕೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಿರ್ಗಾವಲು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಏನು ಏನು ಶಂಕಾಸ್ಪದ ವ್ಯಕ್ತಿಗಳಿದ್ದಾರೆ ಅವ್ರನ್ನ ಕರೆದು ವಿಚಾರಣೆ ಮಾಡುವಂತ ಕೆಲಸ ಕೂಡ.